ಏನಾದ್ರು ಕಪ್ ಹೊಡೆದ್ರೆ ಸರ್ ಯಾವ ರೀತಿ ಇರುತ್ತೆ?
ಸರ್, ಹಬ್ಬ ಮಾಡ್ತೀವಿ ನಾವು. ಕರ್ನಾಟಕದಲ್ಲಿ ಕಪ್ ಗೆದ್ರೆ RCB full ಹಬ್ಬನೇ ಮಾಡ್ತೀವಿ.
18 ವರ್ಷಗಳ ಕನಸು ನನಸಾಗುವಂತಹ ಸಮಯ ಬಂದಿದೆ. RCB final ಆ ಪಂದ್ಯವನ್ನ ವೀಕ್ಷಣೆ ಮಾಡಲಿಕ್ಕೆ ಕರ್ನಾಟಕವೇ ಕಾದು ಕುಳಿತಿರುವಂಥದ್ದು. ಇನ್ನು ಫೈನಲ್ನಲ್ಲಿ ಗೆದ್ದು ಈ ಬಾರಿ ಕಪ್ ನಮ್ದೇ ಅನ್ನೋ ಒಂದು ಹೇಳಿಕೆಗಳನ್ನು ಕೂಡ ಎಲ್ಲರೂ ಕೊಡ್ತಾ ಇರುವಂಥದ್ದು, ಎಲ್ಲರೂ ಕೂಡ ಸಂತಸದಿಂದ ಇರುವಂಥದ್ದು. ಈ ಒಂದು ಕ್ಷಣ ನಮ್ಮೊಟ್ಟಿಗೆ RCB ಅಭಿಮಾನಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇದು ಪ್ರತಿಯೊಬ್ಬ ಕನ್ನಡಿಗರ ಕನಸು ಸರ್, RCB ಫೈನಲ್ಗೆ ಹೋಗ್ಬೇಕು, ಕಪ್ ಹೊಡಿಬೇಕು. 18 ವರ್ಷದ ವನವಾಸ ಸರ್. ಈ ಒಂದು 18 ವರ್ಷ ಆದಮೇಲೆ ಸರ್ ಫೈನಲ್ ಬಂದಿದ್ದಾರೆ, ಗೆಲ್ಲುವಂತಹ ಸನ್ನಿವೇಶಗಳು ಹೆಚ್ಚಿದೆ ಸರ್. ನಮ್ಮ RCB ಬಗ್ಗೆ ಏನು ಹೇಳಕ್ ಬಯಸ್ತೀರಾ?
ಸರ್, ಈ ಬಾರಿ ನಡೀತಾ ಇರುವಂಥ 18ನೇ ವರ್ಷದ ಇಂಡಿಯನ್ ಪ್ರೀಮಿಯಂ ಲೀಗ್ನಲ್ಲಿ ನಮ್ಮ 18 ವರ್ಷದಿಂದ ನಮ್ಮ ಕನ್ನಡಿಗರ ಕನಸು RCB ಗೆಲ್ಲಬೇಕು ಅಂತ. ಈ ಬಾರಿ ಕಿಂಗ್ಸ್ 11 ಪಂಜಾಬ್ ವಿರುದ್ಧ RCB ಜಯಭೇರಿ ಬಾರಿಸುವ ಮುಖಾಂತರ ನಮ್ಮ ಕನ್ನಡಿಗರನ್ನ ಕನಸನ್ನು ನನಸು ಮಾಡಬೇಕು ಅಂತ ಕೇಳ್ಕೊತೀವಿ. ಆಮೇಲಿಂದ ಕಪ್ನ ಕರ್ನಾಟಕಕ್ಕೆ ತಗೊಬಂದ್ಬೇಕು, ಕೊಡಬೇಕು ಅಂತ ಕೇಳ್ತೀವಿ.
ಎಷ್ಟು ಕುತೂಹಲ ಇದೆ ಸರ್, ಯಾಕಂದ್ರೆ ಸಾಕಷ್ಟು ದಿನಗಳಿಂದ ಕಾದು ಕುಳಿತದಂತಹ ದಿನ ಈ ಬಾರಿ ನಾಳೆ ನಡೆಯುವಂತಹ ಮ್ಯಾಚ್ಗೆ ಎಷ್ಟು ಕುತೂಹಲ ಇದೆ?
ಅಲ್ಲ, ತುಂಬ ಕುತೂಹಲ ಇದೆ. ಏನಂದರೆ ಸೆಮಿಫೈನಲ್ನಲ್ಲೂ ಕಿಂಗ್ಸ್ 11 ಪಂಜಾಬ್ ವಿರುದ್ಧ RCB ಗೆದ್ದಿದ್ದಾರೆ. ಆದ್ದರಿಂದ ಒಂದು ಸ್ವಲ್ಪ ನಮಗೆ ಧೈರ್ಯ ಜಾಸ್ತಿ ಇದೆ. ಆಮೇಲೆ 4ನೇ ಬಾರಿ ಬಂದಿರೋದು ಫೈನಲ್ಗೆ RCB. 4ನೇ ಬಾರಿ ಬಂದಿರೋದ್ರಿಂದ ನಾವು ಕಳೆದ 3 ಸತಿನೂ ಗೆಲ್ಲಕ್ಕಾಗಿಲ್ಲ ಕಪ್ನ. ಈ ಬಾರಿ 4ನೇ ಸತಿ ಬಂದಿದ್ದೀರಾ. ವಿರಾಟ್ ಕೊಹ್ಲಿ ಅವ್ರದ್ದು ಕೊನೆ ಪ್ರೀಮಿಯಂ ಲೀಗ್ ಇದು, ರಿಟೈರ್ಡ್ ಆಗ್ತಾ ಇದ್ದಾರೆ. ಅವ್ರು ಹಾಕಿರೋ ಜೆರ್ಸಿನೂ 18ನೇ ನಂಬರು. ಈ ವರ್ಷ ನಡೀತಾ ಇರೋ 18 ವರ್ಷದ ಇಂಡಿಯನ್ ಪ್ರೀಮಿಯರ್ ಲೀಗಲ್ಲಿ ನಮ್ಮ RCBಯನ್ನು ಗೆಲ್ಲಿಸ್ಕೊಡೋದ್ರ ಮುಖಾಂತರ ನಮ್ಮ ಕರ್ನಾಟಕಕ್ಕೆ ಕಪ್ನ ತಂದು ಕೊಡಬೇಕು ಅಂತ ವಿರಾಟ್ ಕೊಹ್ಲಿ ಅವ್ರು ಕೇಳ್ಕೊತೀವಿ.
ಸೆಮಿಫೈನಲ್ ಸರ್, ಫೈನಲ್ಗೂ ಬರ್ತಾರೆ, ಸೆಮಿಫೈನಲಿಂದ ಫೈನಲ್ಗೆ ಬರ್ತಾರೆ. ಇನ್ನೇನು RCB ಗೆದ್ಬಿಡುತ್ತೆ, ಕಪ್ ಹೊಡೀತು ಅನ್ನೋ ಒಂದು ಸಮಯದಲ್ಲಿ ಸರ್ ಎಷ್ಟೋ ಸೀಸನ್ಗಳಲ್ಲಿ ಮಿಸ್ ಆಗ್ಬಿಟ್ಟಿದೆ ಸರ್. ಈ ಸೀಸನ್ ಸರ್ ಭಯ ಏನಾದ್ರು ಇದೆಯಾ ಅನ್ನೋದು?
ಇಲ್ಲ, ಈ ಸತಿ ಏನಿಲ್ಲ. ಒಂದು ಸ್ವಲ್ಪ ಏನಂದರೆ ಕಿಂಗ್ಸ್ 11 ಪಂಜಾಬ್ ವಿರುದ್ಧ ಸೆಮಿಫೈನಲ್ನ ಅವ್ರು ಸೋಲಿಸಿರೋದ್ರಿಂದ ಫೈನಲಲ್ಲೂ ನಾವು ಸೋಲಿಸ್ತೀವಿ ಅಂತ ಒಂದು ಕಾನ್ಫಿಡೆಂಟ್ ಇದೆ ನಮಗೆ. ಈ ಬಾರಿ ಕಪ್ ನಮ್ಮದೇ RCB.
ಇಷ್ಟೊಂದು ಸರ್ ಎಲ್ಲ ನಡೆದ್ರು ಕೂಡ RCB fan ಆಗಿದ್ದೀರಾ, RCB ಬಗ್ಗೆ ಇಷ್ಟೊಂದು ಒಲವು, ಇಷ್ಟೊಂದು ಅಭಿಮಾನ ಯಾಕೆ ಅನ್ನೋದು?
ಸರ್, ನಮ್ಮ ಕರ್ನಾಟಕ, ನಮ್ಮ ಕನ್ನಡಿಗರ ಟೀಮ್ ಸರ್ ಅದು. ಸ್ಟಿಲ್ ಡೇಟ್ 18 ವರ್ಷದಿಂದ ಯಾರು ಫ್ರಾಂಚೈಸಿ ವಿಜಯ್ ಮಲ್ಯ ಅವರು ಫ್ರಾಂಚೈಸಿ ತಗೊಂಡ್ರಲ್ಲ RCBದು, ಅವಾಲಿಂದ ರಾಹುಲ್ ದ್ರಾವಿಡ್ ಅವರು ಟೀಮ್ ಕ್ಯಾಪ್ಟನ್ ಆಗಿದ್ದು RCBಗೆ. ಸ್ಟಿಲ್ ಡೇ ಫಸ್ಟ್ ಡೇಯಿಂದ ಈಗ 18 ವರ್ಷದ ತನಕ ನಾನು ಸ್ಟಿಲ್ ಡೇ ಅಭಿಮಾನಿ RCBಗೆ. ನಮ್ಮ ಕರ್ನಾಟಕ ಟೀಮು, ನಮ್ಮ ಬೆಂಗಳೂರು ಟೀಮು ಜಯಶೀಲ್ ರಾಗ್ಲಿ. RCB.
ಅಭಿಮಾನಿಗಳು ಈಗಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಸರ್, ಯಾಕಂದ್ರೆ ಹರಕೆ ಕೊಡೋದಾಗಿರ್ಬೋದು, ಪೂಜೆ ಮಾಡಿಸೋದಾಗಿರ್ಬೋದು, ಸಿಹಿ ಹಂಚೋದಾಗಿರ್ಬೋದು, ಈಗಲಿಂದ ಸೆಲೆಬ್ರೇಟ್ ಮಾಡಿದ್ದೀರಾ, ಅದ್ರ ಬಗ್ಗೆ ಹೇಳೋದು.
ಹೌದು, ಬೆಳಗ್ಗೆ ನಾವು ಹೋಮ ಇಟ್ಕೊಂಡಿದ್ದೆ ಅಮೃತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಅಮೃತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ RCB ತಂಡದ 11 ಜನ ಪ್ಲೇಯರ್ಸ್ಗೂ ಒಳ್ಳೇದಾಗಲಿ, ಈ ಬಾರಿ ಗೆಲ್ಲಿ ಅಂತ ಫೈನಲಲ್ಲಿ ಪೂಜೆ ಹವನ ಹೋಮ ಎಲ್ಲ ಮಾಡಿಸಿದ್ವಿ. ಸರ್, ತುಂಬ ಕುತೂಹಲ ಇದೆ ನಮಗೆ. ನಮಗೆ ಕುತೂಹಲ ಇರೋದಕ್ಕೆ ಇವತ್ತಿಂದ ನಾವು ಸೆಲೆಬ್ರಿಟಿ ಮಾಡ್ತಾಯಿದ್ದೀವಿ. ಜರ್ಸಿ ಹಾಕೊಂಡು ನಾಳೆ ಇರ್ಬೋದು ಮ್ಯಾಚು, ಇವತ್ತಿಂದ ನಾವು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ RCB. ಕ್ಷಣಕ್ಕೆ
ಕಪ್ ಗೆಲ್ಲಕ್ಕೂ ಮುಂಚೆ ಎಷ್ಟೊಂದು ಸೆಲೆಬ್ರೇಟ್ ಇದೆ ಸರ್, ಏನಾದ್ರು ಕಪ್ ಹೊಡೆದ್ರೆ ಸರ್ ಯಾವ ರೀತಿ ಇರುತ್ತೆ?
ಸರ್, ಹಬ್ಬ ಮಾಡ್ತೀವಿ ನಾವು. ಕರ್ನಾಟಕದಲ್ಲಿ ಕಪ್ ಗೆದ್ರೆ RCB full ಹಬ್ಬನೇ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಒಂದು ರಾಜ್ಯೋತ್ಸವ ಮಾಡ್ದಂಗೆ ಮಾಡ್ತೀವಿ. ರವಿಚಂದ್ರ.
ಎಸ್, ಇದಿಷ್ಟು ಅಭಿಮಾನಿಗಳ ಮಾತಾಗಿರುವಂಥದ್ದು. ಈಗಲೇ ಆ ಜೆರ್ಸಿಗಳನ್ನು ಹಾಕೊಂಡು RCB ಅಭಿಮಾನಿಗಳು ಆ ಒಂದು ಗೆಲುವನ್ನ ಸೆಲೆಬ್ರೇಟ್ ಮಾಡ್ತಾ ಇರುವಂಥದ್ದು. RCB ಫೈನಲ್ನಲ್ಲಿ ಗೆದ್ದೇ ಗೆಲ್ಲುತ್ತೆ. ಈ ಬಾರಿ ಕಪ್ಪನ್ನು ಗೆಲ್ಲುವಂತಹ ಸನ್ನಿವೇಶಗಳು ಕೂಡ ಎಷ್ಟು ಹೆಚ್ಚಾಗಿದೆ. 18ನೇ ಸೀಸನ್ನು, ಕೊಹ್ಲಿ 18ನೇ ಜೆರ್ಸಿ ನಂಬರು, ಹಾಗಾಗಿ RCB ಈ ಬಾರಿ ಕಪ್ ಹೊಡೆಯೋದು ಖಚಿತ ಅನ್ನೋದು ಕೂಡ ಇವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.